ಕನಸಿನ ಮುತ್ತು ತೂಗಿದೆ. ಬನ್ನಿ ಕುಣಿಯೋಣ ಎಲ್ಲ ಸೇರಿ, ನಲಿಯೋಣ ಶುಭ ಕೋರಿ ಉಲ್ಲಾಸದಲ್ಲಿ ದಿನ.
Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಕೊಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಾನೊಂದು ಮದುವೆಯ ಕಾರ್ಯಕ್ರಮಕ್ಕೆ ರಸಮಂಜರಿ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಲಿಕ್ಕೆ ಹೋಗಿರುವಂಥದ್ದು. ನನ್ನ ನಿರೂಪಣೆಯಲ್ಲಿ ಈ ಒಂದು ಕಾರ್ಯಕ್ರಮನ ಯಾವ ರೀತಿ ನಡೆಸಿಕೊಟ್ಟೆ ಅನ್ನೋ ಒಂದು ವಿಡಿಯೋ ವ್ಲಾಗ್ ಇದಾಗಿದೆ. ಬನ್ನಿ ಹಾಗಿದ್ರೆ ಈ ವಿಡಿಯೋನ ಪೂರ್ತಿ ನೋಡ್ಕೊಂಡು ಬರೋಣ. ನನಗೆ ಪೂರ್ತಿ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಸ್ಟಾರ್ಟಿಂಗ್ ಒಂದ್ಸರಿ ವಿಡಿಯೋ ಮಾಡಿಕೊಂಡೆ, ಆಮೇಲೆ ಲಾಸ್ಟಿಗೆ ಒಂದ್ಸರಿ ವಿಡಿಯೋ ಮಾಡಿಕೊಂಡೆ. ಮತ್ತು ಇನ್ನೊಂದು ನಾನು ಅಲ್ಲೇ ಹೋಗಿ ಸ್ವರಚಿತವಾದಂತಹ ಒಂದು ಕವನವನ್ನು ಬರೆದಿದ್ದೆ. ಅಂದರೆ ತಕ್ಷಣ ಅಲ್ಲೇ ಕೂತ್ಕೊಂಡು ಮದುಮಗಳು ಮತ್ತು ಮದುಮಗನ ಕುರಿತಾಗಿ ಒಂದು ಕವನವನ್ನು ಬರೆದಿರುವಂಥದ್ದು. ಆ ಕವನವನ್ನು ಕೂಡ ನಾನು ವಾಚನ ಮಾಡಿರುವ ವಿಡಿಯೋ ಇಲ್ಲಿದೆ. ಸೊ ಹಾಗೆಯೇ ಯಾರೆಲ್ಲ ಗಾಯಕರಿದ್ದರು, ಯಾರೆಲ್ಲ ಗಾಯಕಿ ಇದ್ದರು, ಮತ್ತು ಅಂದರೆ ತುಂಬ ಚೆನ್ನಾಗಿತ್ತು ಹಾಡುಗಳು. ಸೊ ಬನ್ನಿ ನೋಡ್ಕೊಂಡು ಬರೋಣ. ವಿಡಿಯೋದಲ್ಲಿ ವಾಯ್ಸ್ ಕೂಡ ಅಷ್ಟು ಕ್ಲಿಯರಾಗಿ ಕೇಳ್ತಾ ಇಲ್ಲ. ಆವಾಗ ಅಲ್ಲಿ ಹೇಳುವಾಗ ಕರೆಕ್ಟಾಗಿತ್ತು, ಆದರೆ ಇಲ್ಲಿ ವಿಡಿಯೋದಲ್ಲಿ ನನಗೆ ಯಾಕೋ ಕಟ್ ಕಟ್ಟಾಗಿ ಕೇಳ್ತಾ ಇದೆ ನಾನು ನಿರೂಪಣೆ ಮಾಡ್ತಾ ಇರುವಂಥದ್ದು. ಇವರು ರಕ್ಷಿತಾ ಅಂತೇಳಿ ತುಂಬ ಒಳ್ಳೆಯ ಗಾಯಕಿ, ತುಂಬ ಚೆನ್ನಾಗಿದೆ ಇವರ ವಾಯ್ಸ್ ಕೂಡ. ಇವರು ಕೂಡ ನಮ್ಮ ನೆಲ್ಯಾಡಿಯವರೇ. ಸೊ ಇವರು ಹೊರಗಡೆ ಹೋಗಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದಾರೆ ಕಾರ್ಯಕ್ರಮ ಸ್ಟಾರ್ಟ್ ಆಗಲಿಕ್ಕಿಂತ ಮೊದಲು.
ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಯೇಷು ಸರ್ವದಾ. ಸ್ಥಳ ಸಾನ್ನಿಧ್ಯ ದೇವ, ನಾವೆಲ್ಲರೂ ಕೂಡ ಇವತ್ತು ಗಣಿಯವರ ಒಂದು ಮದುವೆ ಕಾರ್ಯಕ್ರಮದಲ್ಲಿ ಸೇರ್ಕೊಂಡಿದ್ದೇವೆ. ಈ ಒಂದು ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನು ಕೂಡ ಮನರಂಜಿಸಲಿಕ್ಕೆ ನಾವು ಅಶೋಕ್ ಆಚಾರ್ಯ ತಂಡದವರು ಬಂದಿದ್ದೇವೆ. ಹಾಗಾದ್ರೆ ಈ ಕಾರ್ಯಕ್ರಮ ಶುರು ಮಾಡೋಣ ಅಲ್ವಾ? ರೆಡಿನಾ? ಓಕೆ, ಒಂದಷ್ಟು ಒಂದು ನಿಮ್ಮ ಜೊತೆ ನಿಮ್ಮನ್ನು ಸಂಗೀತ ಲೋಕಕ್ಕೆ ಕೊಂಡೊಯ್ಯಲಿಕ್ಕೆ ನಾವು ಬಂದಿರುವಂತದ್ದು. ಒಂದು ಕಾರ್ಯಕ್ರಮದಲ್ಲಿ ಗಣೇಶ್ ಮತ್ತು ರಶ್ಮಿ ಅವರನ್ನು ನಾವು ತುಂಬು ಹೃದಯದಿಂದ ಸಂಗೀತ ಲೋಕಕ್ಕೆ ಕೊಂಡೊಯ್ದು ಅವರನ್ನು ಜೋಡಿ ಹಕ್ಕಿಗಳಾಗಿರುವ ಈಗ ತಾನೇ ಅವರು ಬಾನಂಗಳದಲ್ಲಿ ತೇಲಾಟಕ್ಕೆ ಖುಷಿಯಿಂದ ಸಪ್ತಪದಿಯನ್ನು ಕೂಡ ತುಳಿದಿದ್ದಾರೆ. ಅವರನ್ನು ಮತ್ತೊಂದೊಂದಷ್ಟೊಂದು ಸಂಭ್ರಮಿಸಬೇಕು ಅಂತ ಹೇಳಿ ನಾವು ಕೂಡ ನಿಮ್ಮ ಜೊತೆ ಸಂಭ್ರಮದಿಂದ ಇದ್ದೇವೆ. ಯಾವುದೇ ಒಂದು ಕಾರ್ಯಕ್ರಮವು ನಿರ್ವಿಘ್ನವಾಗಿ ಸಾಗಬೇಕು ಅಂತ ಹೇಳಿದ್ರೆ ದೇವರ ಅನುಗ್ರಹ ಮುಖ್ಯ. ಇದೀಗ ಗಣಪತಿ ದೇವರನ್ನು ಮನಸಾರೆ ಸ್ಮರಿಸಲಿಕ್ಕೆ ನಮ್ಮ ಜೊತೆ ಅಶೋಕ್ ಇದ್ದಾರೆ. ಇದೀಗ ವೇದಿಕೆ ಅವರಿಗಾಗಿ.
ನಿಜ ಚರಿತ್ರ ವೈಭವಂ ತುಮುಲಯೇಶ ಶೇಖರಂ.
ನಿನ್ನ ಕೂಡಿ ಬಾಳಬೇಕು ಪ್ರತಿ ಜನ್ಮದಲ್ಲೂ ನೀ ಹೀಗೆ ನನ್ನ ಪ್ರೀತಿ ಮಾಡಬೇಕು. ನೀಡುವ ಮುನ್ನ ನಾಳೆಯ ಮಂತ್ರಣ, ಗಗನವೇ ಬಾಗಿ ಭೂಮಿಯನು ಕೇಳಿದ ಹಾಗೆ, ಕಡಲು ಕರೆದಂತೆ ನದಿಯನು ಭೇಟಿಗೆ. ಯಾರು ಬಂದಿರದ ಮನಸ್ಸಲ್ಲಿ ನಿನ್ನ ಆಗಮನ ಈ ದಿನ, ನೀಡುವ ಮುನ್ನ ನಾಯಿಯ ಮಂತ್ರಣ.
ಇವರು ಅಶೋಕ್ ಆಚಾರ್ಯ ಅಂತ ಹೇಳಿ ತುಂಬ ಅದ್ಭುತವಾದಂತಹ ಗಾಯಕರು. ಹುಡುಗಿಯ ವಾಯ್ಸ್ ಮತ್ತು ಹುಡುಗನ ವಾಯ್ಸ್ ಎರಡು ವಾಯ್ಸನ್ನು ಕೂಡ ಅವರೊಬ್ಬರೇ ಹಾಡುವಂಥದ್ದು. ಬನ್ನಿ ನೋಡ್ಕೊಂಡು ಬರೋಣ.
ಇರದ ಸುಗುಣಶೀಲನು ಉರಿಯ ಸೂರ್ಯನು ಅವನ್ಯಾಕೆ, ಕರಗ ಚಂದ್ರನು ಅವನ್ಯಾಕೆ ಹೋಲಿಕೆ. ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವತೆ. ಹುಲಗಂಜಿ ದೋಷವು ದೋಷವು ಇರದ ಬಾಳ ಸ್ನೇಹಿತೆ.
ಮತ್ತು ರಶ್ಮಿ ಅವರ ಮದುವೆ ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ಸೇರಿರುವಂತಹ ಎಲ್ಲರಿಗೂ ಕೂಡ ನಮ್ಮ ಅಶೋಕ್ ಆಚಾರ್ಯ ತಂಡದಿಂದ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಇದೀಗ ಅವರಿಗಾಗಿ ನನ್ನದೊಂದು ಸ್ವರಚಿತ ಕವನ. ಈ ದಿನ ಡಿಸೆಂಬರ್ 22, ಹರಡಿತು ನಿಮ್ಮಿಬ್ಬರ ನಂಟಿನ ಸೊಗಡು. ಈ ದಿನ ಡಿಸೆಂಬರ್ 22, ಹರಡಿತು ನಿಮ್ಮಿಬ್ಬರ ನಂಟಿನ ಸೊಗಡು. ಈ ದಿನ ಎಲ್ಲರ ಗಮನ ಈ ಜೋಡಿಯ ಕಡೆಗೆ, ಇರಲಿ ಮೊಗದಲ್ಲಿ ಸದಾ ನಗೆ. ಈ ದಿನ ಎಲ್ಲರ ಗಮನ ಈ ಜೋಡಿಯ ಕಡೆಗೆ, ಇರಲಿ ಮೊಗದಲ್ಲಿ ಸದಾ ನಗೆ. ರಶ್ಮಿಯವರು ಗಣೇಶ್ರವರ ಬಾಳಿನ ಭಾಗ್ಯ ದೇವತೆ, ಸದಾ ಬರಲಿ ಪ್ರೀತಿಯ ಒರತೆ, ನಿಮ್ಮೊಡನೆ ಗಟ್ಟಿಯಾಗಲಿ ಸ್ನೇಹದ ಪರತೆ. ಜೋಡಿಯಾಗಿ ಬಾನಂಗಳದಲ್ಲಿ ಹಾರುವ ಹಕ್ಕಿಗಳು ಸೇರಿತು ಈ ದಿನ ಮನ. ಈ ಸಂಬಂಧವನ್ನು ನೋಡುತ್ತಾ ಖುಷಿಯಾಗಿವೆ ನಮ್ಮೆಲ್ಲರ ನಯನ. ನಿಮ್ಮಿಬ್ಬರ ಪಯಣಕ್ಕೆ ಮಧುರ ಪ್ರೀತಿಯೇ ಕಾರಣ, ಹಚ್ಚ ಹಸಿರಿನಂತೆ ಕಂಗೊಳಿಸುತ್ತಿರಲಿ ಈ ನಿಮ್ಮ ಜೀವನ. ಈ ಸುಂದರ ಸವಿಗಳಿಗೆ ಹರುಷ ತುಂಬಲಿ ನಿಮ್ಮಿಬ್ಬರ ಬಾಳಿಗೆ. ಈ ದಿನದ ಈ ಸುಂದರ ಸವಿಗಳಿಗೆ ಹರುಷ ತುಂಬಲಿ ನಿಮ್ಮಿಬ್ಬರ ಬಾಳಿಗೆ. ನಿಮ್ಮಿಬ್ಬರ ಈ ಪ್ರೇಮೋತ್ಸವ ಮನೆ ತುಂಬೆಲ್ಲ ಹರಡಿದೆ ಉಲ್ಲಾಸದ ಉತ್ಸವ. ಕೋರುವೆವು ಆ ದೇವರಲ್ಲಿ ಮನ ಬಿಚ್ಚಿ, ಹಾಯಾಗಿ ಹಾರಾಡಿ ನೀವು ಆಕಾಶದೆತ್ತರ ಹಕ್ಕಿಯಂತೆ. ರೆಕ್ಕೆ ಬಿಚ್ಚಿ ಇಂದು ನಿಮಗಿದೋ ಶುಭಾಶಯ, ಸದಾ ಖುಷಿಯಾಗಿರಿ ಎಂಬುದೇ ನಮ್ಮೆಲ್ಲರ ಆಶಯ.
ಈ ನಿಮ್ಮ ಜೀವನ ಹಾಲು ಜೇನಿನಂತೆ ಎಂದೆಂದಿಗೂ ಗಟ್ಟಿಯಾಗಿರಲಿ. ಈ ನಿಮ್ಮ ರಶ್ಮಿ ಇಲ್ಲ ಯಾವುದರಲ್ಲೂ ಕಮ್ಮಿ. ಹೊಸ ಬಾಳಿನ ಹೊಸ್ತಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭಾಶಯ. ಹಾಲು ಜೇನಿನಂತೆ ಸದಾ ಕಾಲ ಅನ್ಯೋನ್ಯತೆಯಿಂದ ಬಾಳಿ, ಮದುವೆಯ ಹೊಸ ಬಂಧ ಬೆಸೆಯಲಿ ನಿಮ್ಮಲ್ಲಿ ಅನುಬಂಧ. ನಿಮಗಿದು ಶುಭಾಶಯ. ಶುಭಾಶಯ ಕೋರ್ಲಿಕ್ಕೆ, ಶುಭಾಶಯದ ಹಾಡನ್ನು ಹಾಡ್ಲಿಕ್ಕಿದ್ದಾರೆ ಅಶೋಕ್ ಆಚಾರ್ಯ ಇವರು.
ಆಗದ ಅನುಬಂಧ, ಏಳೇಳು ಜನುಮದಲ್ಲೂ ತೀರದ ಸಂಬಂಧ.
ಇವರು ಇನ್ನೊಬ್ಬರು ಗಾಯಕರು ಗಣೇಶ್ ಆಚಾರ್ಯ ಅಂತೇಳಿ, ಇವರು ಕೂಡ ನೆಲ್ಯಾಡಿಯವರೇ. ಬನ್ನಿ, ಇವರ ವಾಯ್ಸನ್ನು ಕೂಡ ಕೇಳ್ಕೊಂಡು ಬರೋಣ.
ಬಾನಿಗೆ ಬಣ್ಣ ಹಚ್ಚೋ ಕಣ್ಣವಳು, ಕಣ್ಣಿಗೆ ಬಟ್ಟೆ ಕಟ್ಟಿ ಪ್ರೀತಿಸಿದಳು.
ಹಲೋ. ಹರಿಕಿಟ ಎನ್ನುತ್ತಿದೆ ಈ ಹೃದಯ ಮೃದಂಗ.
ಓಕೆ, ಕಾರ್ಯಕ್ರಮ ಹೇಗಿತ್ತು ಅಂತ ಹೇಳಿ ನೋಡ್ಕೊಂಡು ಬಂದ್ವಿ. ಸೊ ಕಾರ್ಯಕ್ರಮ ಹೇಗಿತ್ತು ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡಿ, ಮದುಮಗ ಮತ್ತು ಮದುಮಗಳು. ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್ ಬಾಯ್. <laughs> ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.